ನಿನ್ನೆ ಸ್ವಾಮೀಜಿಯವರು ಕೊಟ್ಟ ನಂತರದಲ್ಲಿ ಈಗ ಮತ್ತೆ ಈಗ ಪಂಚಪೀಠದ ಶಿವಾಚಾರ್ಯ ಸ್ವಾಮೀಜಿಗಳು ಲಿಂಗಾಯತರು CM ಆಗಬೇಕು ಅನ್ನೋಂಥ ಕೂಗನ್ನ ಎತ್ತಿದ್ದಾರೆ.
ಹ್ಞೂ, ಆಯಿತು. ಇದಕ್ಕೆ ಏನೋ ನನ್ನ ಅನಿಸಿಕೆ ಸ್ವಲ್ಪ ಟೈಮ್ ಸರಿ ಇಲ್ಲ ಅಂತ ಕಾಣುತ್ತೆ, ಅಥವಾ ಇಲ್ಲ ಯಾರ್ದಾರ ಪ್ರವೋಕ್ ಇರ್ಬೋದು.
ಅಲ್ಲ, ಯಾರ್ದು ಟೈಮ್?
ಇವೆಲ್ಲ <laughs> ಎಲ್ಲ ರಾಜ್ಯದ ಟೈಮ್ ಸರಿ ಇಲ್ಲ ಅಂತ ಈ ಥರದ್ದೆಲ್ಲ ವಾತಾವರಣ ಅಂತ,
ಯಾರು ಸರ್?
Congress
ಪ್ರವೋಕ್ ಯಾರು ಮಾಡ್ತವ್ರೆ ಅಂತ ಸರ್?
ಇಲ್ಲ ಯಾರು ಪ್ರವೋಕ್ ಮಾಡ್ತಾ ಇರ್ಬೋದು.
ಕಾರಣ ಶಕ್ತಿಗಳು ಯಾರಿದಾರ?
ಈ ತರ ಬೆಳವಣಿಗೆಗಳು ಪಕ್ಷ ಮತ್ತು ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ಅಥವಾ ಡ್ಯಾಮೇಜ್ ಆಗುವಂಥದ್ದು, ಆ ಥರ ಬೆಳವಣಿಗೆ ಒಳ್ಳೇದು ಅನ್ಸುತ್ತಾ?
ಈಗ BJPಯವ್ರದ್ದು ಕೈವಾಡ, ಸರ್ಕಾರ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಮತ್ತು ಒಳ್ಳೆ ಅಭಿವೃದ್ಧಿ ಮತ್ತು ಕಾರ್ಯಕ್ರಮಗಳು ಜಾರಿ ಆಗ್ತಾ ಇದೆ. 27 ಸೀಟ್ ಇದ್ದದ್ದು 17 ಸೀಟಿಗೆ ಬಂದಿದ್ದಾರೆ. 28 ಗೆಲ್ತೀವಿ ನಾವಿಬ್ಬರು ಜೊತೆ ಆದಮೇಲೆ ಅಂದಾಗ 17ಕ್ಕೆ ಬಂದಿದ್ದಾರೆ. ಸೊ ಇವೆಲ್ಲ ಆದಮೇಲೆ ಅವ್ರಿಗೊಂದು ಸ್ವಲ್ಪ ಶೇಕ್ ಆಗಿದ್ದಾರೆ. ಹಾಗಾಗಿ ಇದರಲ್ಲಿ ಅಪೋಸಿಷನವ್ರ ಕೈವಾಡನೂ ಇರ್ಬೋದು.
ಅಲ್ಲ, ಅವ್ರು ಯಾರು ನಿಮ್ಮ ಸಚಿವರನ್ನ ಅಪೋಸಿಷನ್ ಅವ್ರು ಮಾತಾಡಿಸ್ತಾರ ಸರ್?
ಅಲ್ಲ, ಈ ರಾಜಣ್ಣವ್ರು ಮಾತಾಡೋದು ಇವ್ರು ಮಾತಾಡೋದಲ್ಲ, ನೀವು ಸ್ವಾಮೀಜಿಯವರೆಲ್ಲ ಹೇಳ್ತಾರೆ ಅಂದ್ರಲ್ಲ, ಆ ಥರ ಚರ್ಚೆ. ನಮ್ಮ ಮಂತ್ರಿಗಳನ್ನ ಅವ್ರು ಹೆಂಗೆ ಮಾತಾಡ್ಸೋಕ್ಕಾಗತ್ತೆ? ಸೊ ಬೇರೆ ಸೊ ಗೊತ್ತಿಲ್ಲ ನನಗೆ.
ಸ್ವಾಮೀಜಿಯವ್ರ ಹೇಳಿಕೆಯಿಂದ ಯಾರ್ದಾರ ಕೈವಾಡ ಇದೆಯಾ ಸರ್? ಸರ್, ವಿರೋಧ ಪಕ್ಷದವರು ನೇರವಾಗಿ ಆರೋಪ ಮಾಡ್ತಿದ್ದಾರೆ.
ಇವರು ಈಗ ಒಕ್ಕಲಿಗ ಸ್ವಾಮೀಜಿ ಆಯಿತು, ಈಗ ವೀರಶೈವ ಸ್ವಾಮೀಜಿ ಅಂತ ಹೇಳ್ತಾ ಇದ್ದೀರಾ. ಇದರಲ್ಲಿ ಏನಾದ್ರು BJPಯವ್ರದ್ದು ಏನಾದ್ರು ಕೈವಾಡ ಇದೆಯಲ್ಲೋ ಗೊತ್ತಿಲ್ಲ ನನಗೆ.